ವಿರುದ್ಧ ಹೋರಾಡ್ಬೇಕಂತ.
ಹ್ಮ್ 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 ರೈಟ್. ರವೀಶ್ ಅವರೇ, ಭಾರತ ಅಂದಾಗ ಯಾವ ತತ್ವ ಸಿದ್ಧಾಂತವನ್ನು ಅಳಸ್ ಅಳವಡಿಸ್ಕೊಂಡಿದೆ ಅಂತ ಹೇಳಿದ್ರೆ ಅದು ಅಹಿಂಸೆ ಮತ್ತು ಶಾಂತಿ. ಈಗ ಇದುವರೆಗೂ ಕೂಡ ನಾವು ನೀವು ಹಿಸ್ಟ್ರಿ ನೋಡಿರೋ ಹಾಗೆ ಯಾವತ್ತೂ ಕೂಡ ಭಾರತ ಕಾಲು ಕೆರ್ಕೊಂಡು ಯಾವ ಹತ್ರ ಜಗಳಕ್ಕೆ ಹೋಗಿದ್ದು ಇಲ್ಲ, ಯುದ್ಧ ಮಾಡಿದ್ದು ಇಲ್ಲ. ಈಗ ಬಂದವ್ರಿಗೆ ಶಾಂತಿ ಪರಿಪಾಲನೆ ಮಾಡು ಅಂತ ಹೇಳಿದ್ರೆ, ಈಗ ಗಾಂಧಿ ತತ್ವ ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅನ್ನೋದನ್ನೇ ಮುಂದುವರಿಸ್ಕೊಂಡು ಹೋದ್ರೆ ನಾವು ಸಮಸ್ಯೆನ ಪೋಸ್ಟ್ಪೋನ್ ಮಾಡ್ದಂಗೆ. ಹಾಗಾಗಿ ಈಗ ಎರಡು ವಾದಗಳು ನಡೀತಾ ಇದೆ ದೇಶದಾದ್ಯಂತ. ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋಣ ಅಂತ ಒಂದು, ಇನ್ನೊಂದು ಇಲ್ಲ ಯುದ್ಧ ಮಾಡೋಣ, ಯುದ್ಧ ಮಾಡಿ ಅವರಿಗೆ ಪಾಠ ಕಲಿಸಿ ಮುಂದೆಂದೂ ಹಿಂಗಾಗಬಾರದು ಅಂತ ಪಾಠ ಕಲಿಸೋಣ ಅಂತ. ಸೊ ನಿಮ್ಮ ವಾದ ಏನು ಅಂತ?
ಮೇಡಮ್, ಇದು ಮೊದಲನೇದಾಗಿ ಹೇಳಬೇಕಂದ್ರೆ ಈ ಉಗ್ರವಾದ ಅನ್ನೋದು ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಸಮಸ್ಯೆ. ಇದು ಒಂದು ಕ್ಯಾನ್ಸರ್ ಕಾಯಿಲೆ ಥರ ಇದೆ ಉಗ್ರವಾದ ಅನ್ನೋದು. ಅದಕ್ಕೆ ನಾವು ಕಾಲೇಜ್ಗಳಲ್ಲಿ ಹೋಗ್ಬೇಕಾದ್ರೆ ನಮಗೊಬ್ಬರು ನಾಯಕರು ಹೇಳ್ತಾರೆ ಯಾವಾಗ್ಲೂ, ಹೆಂಗಂದರೆ ಅಂದು ಆಂಗ್ಲರು ಭಾರತಕ್ಕೆ, ಅಂದು ಆಂಗ್ಲರು ಭಾರತಕ್ಕೆ, ಇಂದು ಉಗ್ರರು ವಿಶ್ವಕ್ಕೆ. ಇಡೀ ವಿಶ್ವ ಮತ್ತೊಮ್ಮೆ ಸಜ್ಜಾಗಬೇಕಾದ್ರೆ ಉಗ್ರ ಹೋರಾಟಕ್ಕೆ. ಯಾಕೆ ಅಂದರೆ ಈ ಉಗ್ರವಾದ ಅನ್ನೋದನ್ನು ಬುಡ ಸಮೇತ ಕಿತ್ತಾಕೋದು ಬಹಳ ಕಠಿಣವಾದ ಕೆಲಸ. ಎಷ್ಟು ಕಠಿಣ ಅಂದರೆ ಅದು ಆಗದೇ ಇರೋ ಮಾತೇನೋ ಅನ್ನೋ ಥರ ಇದೆ. ಆದರೆ ಕಾಲ ಕಾಲಕ್ಕೆ ತಕ್ಕನಾಗೆ ನಾವು ಶಾಂತಿ ಸೌಹಾರ್ದ ಏನಿದೆ ಅದನ್ನು ಕಡಿಮೆ ಮಾಡ್ಕೋಬೇಕು. ಈಗ ನಮ್ಮ ದೇಶ ಉಳಿಬೇಕು ಅಂದರೆ ನಾವು ಹೋರಾಟ ಮಾಡಲೇಬೇಕು. ಯಾಕೆಂದರೆ ದೇಶ ಅಂತ ಬಂದಾಗ ನಾವು ಪಕ್ಷ, ಜಾತಿ, ಧರ್ಮ, ಭಾಷೆ ಎಲ್ಲ ಬಿಟ್ಟು ಬಿಡಬೇಕು. ದೇಶನೇ ಮೊದಲಾಗಿರ್ತದೆ. ಉಗ್ರವಾದನ ಮಟ್ಟ ಹಾಕಲೇಬೇಕು. ಅದನ್ನು ನೀವು ರಾಜತಾಂತ್ರಿಕವಾಗಿ ಮಾತಾಡ್ತೀರೋ, ರಾಜತಾಂತ್ರಿಕವಾಗಿ ನೀವು ಬಯಸ್ತೀರೋ, ಅಥವಾ ನೀವು ನೇರ ನೇರ ಹೋರಾಟ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದೆ.
ಅಲ್ಲ, ಅದು ಯುದ್ಧದ ಮೂಲಕ. ಹಾ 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 ಹಾ
ಯಾಕೆಂದರೆ ಅಧಿಕಾರದಲ್ಲಿರೋ ನಾಯಕರುಗಳು ಅದನ್ನು ನೋಡಬೇಕು, ಹೆಂಗೆ ಮಾಡಬೇಕು, ಕೂಲಂಕುಷವಾಗಿ ಪರೀಕ್ಷೆ ಪರಿಶೀಲಿಸಬೇಕು.
ಕೂಲಂಕುಷವಾಗಿ ನೋಡಿ ನಿರ್ಧಾರಕ್ಕೆ ತಗಂತಾರೆ.
ಯಾವ ರೀತಿ ಮಾಡಿದ್ರೆ ನಮ್ಮ ದೇಶಕ್ಕೆ ಎಷ್ಟು ನಷ್ಟ ಆಗುತ್ತೆ, ಆರ್ಥಿಕವಾಗಿ ಎಷ್ಟು ಹೊಡೆತ ಬೀಳುತ್ತೆ, ಎಷ್ಟು ರಕ್ತಪಾತ ಆಗುತ್ತೆ, ವಿಶ್ವದಲ್ಲಿ ನಮ್ಗೆ ಎಷ್ಟು ಹಿನ್ನಡೆ ಆಗುತ್ತೆ, ಯಾವ ರಾಷ್ಟ್ರಗಳು ನಮಗೆ ಸಪೋರ್ಟ್ ಮಾಡುತ್ತೆ, ಮಾಡಲ್ಲ. ಅದರಲ್ಲಿ ಈಗ ತಕ್ಕ ತಕ್ಷಣಕ್ಕೆ ಏನು ಮಾಡ್ತಾರೆ, ಮುಂದೆ ಹೇಳ್ಬಿಡ್ತಾರೆ, ಆ ನಾವು ಮಾಡ್ತೀವಿ ಅಂತ. ಈಗ ನಾವು ಕಳೆದ ಯುದ್ಧಗಳಲ್ಲಿ ನೋಡಿದ್ವಿ, ಉಕ್ರೇನ್ ಸ್ಥಿತಿ ಇವತ್ತು ಯಾವ ದುಸ್ಥಿತಿಗೆ ಬಂದಿದೆ ಅಂತ.
ಆಮೇಲೆ ಹ್ಮ್
ಅದು ಏನೋ ವೀರಾವೇಶದಿಂದ ಹೋರಾಟ ಮಾಡಿಬಿಡ್ತು ಸ್ಟಾರ್ಟಿಂಗಲ್ಲಿ.
ಹ್ಮ್
ಇವತ್ತು ಅಲ್ಲಿ ಅಲ್ಲಿನ ಜನರಿಗೆ ತಿನ್ನಕ್ಕೆ ಅನ್ನ ಇಲ್ಲ, ವಾಸ ಮಾಡೋದಕ್ಕೆ ನೆಲೆ ಇಲ್ಲ, ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದೆ ಆ ದೇಶ ಅಂದರೆ.
ಹ್ಮ್ ಹ್ಮ್
ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನೇರ ನೇರ ಯುದ್ಧ ಮಾಡೋದಕ್ಕಿಂತ ರಾಜತಾಂತ್ರಿಕವಾಗಿ ಹೆಂಗೆ ಅವರನ್ನು ಮಂಡಿ ಊರಿಸ್ಬೇಕು, ಎಲ್ಲೆಲ್ಲಿ ನಾವು ಅವ್ರನ್ನ ಕಟ್ಟಾಕಬೇಕು. ಯಾಕೆಂದರೆ ನಮ್ಮ ಮೋದಿ ಸಾಹೇಬರು ಹದಿನಾಲ್ಕು ವರ್ಷಗಳ ಹಿಂದೆ, ಇಲ್ಲ ನಾನು ಹೇಳ್ತೀನಿ ಅದು ಹೌದು, ಅದು ಬೇರೆ, ಅದಕ್ಕೆ ಬೇರೆ ಬೇರೆ ಮಾನದಂಡ ಇದೆ.
ಅಲ್ಲ, ಈ ಥರದ ಕೆಲವೊಂದು ನಿರ್ಧಾರಗಳನ್ನು ತಗೊಂಡ್ರೆ ಕೈಲಾಗದವ್ರು ಅಂದ್ಕೊಂಡ್ಬಿಟ್ರೆ ಅಂತ ಭಯ ಇರುತ್ತೆ.
ಹದಿಮೂರನೇ ಎರಡು ಸಾವಿರದ ಹದಿಮೂರನೇ ವಿಶ್ವ ವಿಶ್ವವಿನಲ್ಲಿ ಮೋದಿ ಸಾಹೇಬರು ಬಂದಿದ್ದ ಅಜೆಂಡಾ ಒಂದೇನಂದರೆ, ನಾನು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ, ಮತ್ತು ಏನಿದೆ ಈ ಉಗ್ರವಾದವನ್ನು ನಿರ್ಮೂಲನೆ ಮಾಡ್ತೀನಿ. ನನ್ನ ರಾಜ್ಯದ ನನ್ನ ರಾಷ್ಟ್ರದ ಒಂದೇ ಒಬ್ಬ ಸೈನಿಕನ ತಲೆ ಹೋದರೆ ನಾನು ಹತ್ತು ಉಗ್ರರ ತಲೆ ತರ್ತೀನಿ ಅಂತ ಅವತ್ತು ವೀರಾವೇಶವಾಗಿ ಐವತ್ತಾರು ಹೆಜ್ಜೆ ಇದೆ ಅಂತ ಹೇಳಿ ಜನರಿಗೆ ಆಶಯಗಳನ್ನ ಕೊಟ್ಟು, ಈಗ ಹೆಂಗೆ ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ತಂದರು ಅದೇ ಥರ ಅಲ್ಲಿ ಎರಡು ಅತಿ ದೊಡ್ಡ ಭರವಸೆಗಳನ್ನ ಕೊಟ್ಟು ಉಗ್ರವಾದ ಮತ್ತು ಭ್ರಷ್ಟಾಚಾರ ನಾನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿ ಇವರು ಅಧಿಕಾರಕ್ಕೆ ಬಂದರು. ಆದರೆ ಹೇಳಿದಾಗ ಅವ್ರು ಹೇಳಿದಂಗೆ ಅವ್ರು ನಡ್ಕೊಂಡಿಲ್ಲ. ಯಾಕೆ ಅಂದರೆ ಇವ್ರ ಹತ್ರ ಇರೋ ಇಂಟೆಲಿಜೆನ್ಸಿ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಮೋದಿ ಸಾಹೇಬ್ರು ಹೇಳಿದ್ರು, ಮೋ ಮನಮೋಹನ್ ಸಿಂಗ್ ಅವ್ರು ಹೇಳಿದ್ರು, ನಿಮ್ಮ ಹತ್ರ ಇಲ್ಲದೇ ಇರೋಂಥ ಫೆಸಿಲಿಟೀಸ್ ಯಾವುದೂ ಇಲ್ಲ, ಇಡೀ ವಿಶ್ವದಲ್ಲಿರೋ ಎಲ್ಲ ಫೆಸಿಲಿಟೀಸ್ ನಿಮ್ಮ ಹತ್ರ ಇದೆ, ನಿಮಗೆ ಬಾರ್ಡರ್ ಸೆಕ್ಯೂರಿಟಿ ನಿಮ್ಮ ಅಂಡರಲ್ಲಿದೆ, ನೇವಿ ನಿಮ್ಮ ಅಂಡರಲ್ಲಿದೆ, ಸ್ಯಾಟಲೈಟ್ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ, ಆದರೂ ನೀವು ಉಗ್ರವಾದ ಮಟ್ಟಾಕಕ್ಕಾಗ್ತಾ ಇಲ್ಲ ಅಂತ ಮೋದಿ ಅವರು ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ವಾಚಾಮಗೋಚರ ಮನಮೋಹನ್ ಸಿಂಗ್ ಅವ್ರನ್ನ ಹೀನಾಮಾನವಾಗಿ ಖಂಡಿಸಿದ್ರು. ಇವಾಗ ಇವರು ಆ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ.
ಕರೆಕ್ಟ್.
ಹೇಳೋದು ಬಹಳ ಸುಲಭ, ಮಾಡೋದು ಬಹಳ ಕಷ್ಟ. ಇವರು ಇದನ್ನು ಯೋಚನೆ ಮಾಡಬೇಕು. ಇವ್ರ ಹತ್ರ ಸಂಪೂರ್ಣವಾಗಿ ಮೆಜಾರಿಟಿ, ಹತ್ತು ವರ್ಷ ಮೆಜಾರಿಟಿ ಇತ್ತು. ಅವಾಗ ಇವರು ಕಾನೂನು ಬದಲಾವಣೆ ಮಾಡ್ಬೋದಿತ್ತು. ಏನಕ್ಕೆ ನೀವು ಅಲ್ಲಿ ಇಂಟೆಲಿಜೆನ್ಸ್ನ ರಿಪೋರ್ಟ್ನ ಸೆಕ್ಯೂರಿಟಿ ಬಾರ್ಡರ್ ಸೈಟ್ ಟೈಟ್ ಮಾಡಲಿಲ್ಲ? ಇವತ್ತು ಕಾಶ್ಮೀರ್ ಹೆಂಗಾಗಿದೆ ಅಂದರೆ ಒಂದು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಅದನ್ನ ನೀವು ಕರೆಕ್ಟಾಗಿ ಅದನ್ನು ನೆಕ್ಸ್ಟ್ ಲೆವೆಲ್ ಇಮ್ಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಲಿಲ್ಲ. ಅಲ್ಲಿ ಉಗ್ರರಿಗೆ ಅವಕಾಶ ಕೊಟ್ಟರು, ಮತ್ತೆ ಇವರು ಟೆಕ್ನಾಲಜಿಯಲ್ಲಿ ಸ ಬಳಕೆ ಮಾಡ್ಕೊಳ್ಳಿಲ್ಲ. ಟೆಕ್ನಾಲಜಿ ಇವತ್ತು ಎಷ್ಟು ಮಟ್ಟಕ್ಕಿದೆ ಅಂದರೆ, ಸಾರಿ, ಖಂಡಿತವಾಗ್ಲೂ ಮೈ ಮರ್ತಿರೋ ವಿಷಯ.
ಅಲ್ಲ, ಮೈ ಮರ್ತ್ ಬಿಟ್ರ ಅಂತ, ಮೈ ಮರ್ತ್ ಬಿಟ್ರ ಅಂತ.
ಇದ್ರಲ್ಲಿ ಎರಡು ಮಾತೇ ಇಲ್ಲ. ಇವ್ರು ಏನ್ ಅನ್ಕೊಂಡ್ರು, ನಾವು ಗೆದ್ಬಿಟ್ವಿ ಕಾಶ್ಮೀರನ. ಇವಾಗ ಕಾಶ್ಮೀರ ನಮಗೆ ಕಳಶ ಇದ್ದಂಗೆ, ನಮ್ಮ ಭಾರತದ ಒಂದು ಕಳಶ ಇದ್ದಂಗೆ.
ಹೌದು,
ಆ ಪಿ ಓಕೆನ ಏನಾದ್ರು ಮಾಡಿ ನಾವು ನಮ್ಮ ವಾಪಸ್ ಪಡ್ಕೋಬೇಕು.
ಪಡ್ಕೊಳ್ಳಬೇಕು
ಇಲ್ಲಾಂದ್ರೆ ನಮ್ಮ ಭಾರತ ಮಾತೆಗೆ ಒಂದು ಕೈಯೋ ಕಾಲೋ ಇಲ್ಲದೆ ಥರ ಕಾಣಿಸುತ್ತೆ ಅದು ಪಿ ಓಕೆ ಇಲ್ಲದೆ ಇರೋ ಥರ. ಇವರು ಸುಮ್ಮನೆ ಬಡಾಯಿ ಕೊಚ್ಕೊಂಡು ಜಂಬಗಳಿಂದ ನಮ್ದು ಭಾರತ್ ಮಾತಾ ಕಿ ಜೈ, ಭಾರತ್ ಮೇರಾ ಭಾರತ್ ಮಹಾನ್ ಅಂತ ಸುಳ್ಳು ಸುಳ್ಳು ಘೋಷಣೆಗಳು ಕೂತ್ಕೊಂಡು ಹೇಳ್ತಾರೆ ಹೊರತು ಇವರು ಪ್ರಾಕ್ಟಿಕಲ್ ಆಗಿ ಮಾತಾಡ್ಬೇಕಂದ್ರೆ ನಿರು ನಿರು ನಿಜ ನಿಜ ಹೇಳ್ಬೇಕಂದ್ರೆ ಕಡಾಖಂಡಿತ ಇವರು ನಿರ್ಲಕ್ಷ್ಯ ಮಾಡಿದ್ದಾರೆ.
ಪ್ರಾಕ್ಟಿಕಲಿ.
ಇದರಲ್ಲಿ ಇಂಟೆಲಿಜೆನ್ಸ್ ತುಂಬ ಫೇಲ್ ಆಗಿದೆ, ಬಾರ್ಡರ್ ಸೆಕ್ಯೂರಿಟಿ ಫೇಲ್ ಆಗಿದೆ. ಉಗ್ರವಾದ ನಾವು ಬೆಂಬಲಿಸೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬೆಂಬಲಿಸಲ್ಲ. ಭಾರತೀಯರಾಗಿ ನಾವು ಬೆಂಬಲಿಸೋಕೆ ಸಾಧ್ಯನೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ಕರೆಕ್ಟ್,
ಆದರೆ ಇವರ ನ್ಯೂನ್ಯತೆಗಳು ನೀವು ಸರಿಪಡಿಸ್ಕೋಬೇಕು. ಇವರು ಅದನ್ನು ಸರಿಪಡಿಸ್ಕೊಂಡು ಮತ್ತೊಮ್ಮೆ ನಮ್ಮ ರಾಷ್ಟ್ರನ ಬಲಪಡಿಸಬೇಕು, ಉಗ್ರವಾದನ ಬೇರೆ ಸಮೇತ ಕಿತ್ತಾಕಬೇಕು ನಮ್ಮ ರಾಷ್ಟ್ರದಲ್ಲಿ ಅಂತಂದರೆ ಇವರು ಕಠಿಣಾತಿ ಕಠಿಣ ಕ್ರಮಗಳನ್ನ ತಗೋಬೇಕು. ಉಗ್ರರ ಬಗ್ಗೆ ಯಾವುದೇ ಕನಿಕರ ಇರಬಾರ್ದು, ಯಾವ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಉಗ್ರರ ಮಟ್ಟ ಹಾಕಲೇಬೇಕು. ಇದಕ್ಕೆ ನಾವು ನಮ್ಮ ಪಕ್ಷ ಸಂಪೂರ್ಣವಾಗಿ ಬೆಂಬಲ ಕೊಡುತ್ತೆ.
ರೈಟ್. ಬಹಳ ಮುಖ್ಯವಾಗಿ ಇವತ್ತು ನಾವು ಎರಡು ವಿಚಾರವನ್ನು ಇಟ್ಕೊಂಡಿದ್ದೀವಿ. ಯಾಕಂದರೆ ಈ ಯುದ್ಧ ಅಂದಾಗ ಯಾವ ರೀತಿಯ ನಿಲುವಿಗೆ ಭಾರತ ಸರ್ಕಾರ ಬರುತ್ತೆ ಅನ್ನುವಂಥ ಕುತೂಹಲ. ಯಾಕಂದರೆ ಒಂದು ಕಡೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅನ್ನುವಂತಹ ಕೆಲವೊಂದು ಚರ್ಚೆಗಳು ನಡೀತಿದ್ದಾಗ, ಎಲ್ಲ ಬೆಳಗಾಗೋದ್ರೊಳಗೆ ಪಾಕಿಸ್ತಾನ ಇರಬಾರ್ದು ಅನ್ನುವಂತಹ ವಿಚಾರಗಳು ಕೂಡ ಇದೆ. ಅಂತಿಮವಾಗಿ ಈಗಾಗಲೇ ನಮ್ಮ ಕಾರ್ಯಕ್ರಮದಲ್ಲಿದ್ದಂಥ ಪ್ಯಾನಲಿಸ್ಟ್ ರವೀಶ್ ದಾಸಪ್ಪ ಅವರು ಹೇಳಿದಾಗ, ಅಧಿಕಾರ ಇದ್ದ ಸಂದರ್ಭದಲ್ಲಿ ಹಲವಾರು ಇನ್ಪುಟ್ಸ್ ಅವರಿಗಿರುತ್ತೆ. ಅಂದರೆ ವಿದೇಶಗಳು ಅಥವಾ ಇತರ ದೇಶಗಳ ಸಪೋರ್ಟ್ ಎಷ್ಟರ ಮಟ್ಟಿಗಿದೆ ಮತ್ತು ನಮ್ಮ ರಕ್ಷಣಾ ವ್ಯವಸ್ಥೆ ಹೆಂಗಿದೆ, ಇದೆಲ್ಲವನ್ನ ಚರ್ಚೆ ಮಾಡಿ ಕೂಲಂಕುಷವಾಗಿ ಅಂತಿಮವಾಗಿ ಒಂದು ನಿರ್ಧಾರಕ್ಕೆ ಬರಬೇಕು. ಆ ನಿರ್ಧಾರವನ್ನೇ ಜನಸಾಮಾನ್ಯರು ಕೂಡ ಕಾಯ್ತಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪಹಗಾಮ್ ವಿಚಾರವನ್ನೇ ತಗೊಂಡಿದ್ದೀವಿ. ಯಾಕಂದರೆ ಇಪ್ಪತ್ತಾರು ಭಾರತೀಯ